ನಿನ್ನಲ್ಲಿ ಮತ್ತು ನಮ್ಮಲ್ಲಿ ಎಷ್ಟು ಮಟ್ಟಕ್ಕೆ ನಾನು ಇವತ್ತು ಸಂಪೂರ್ಣವಾಗಿ ನಾನು ಕರ್ತನನ್ನೇ ನಾನು ಆಶ್ರಯಿಸಿಕೊಂಡಿದ್ದೇನೆ. ಈಗ ದೇವರು ನನ್ನನ್ನು ಕೃಪೆಯನ್ನು ಆವರಿಸಿಕೊಳ್ಳಬೇಕಾದರೆ, ದೇವರು ನನ್ನ ಸುತ್ತಲೂ ತನ್ನ ಕೃಪೆಯನ್ನು ಆವರಿಸಬೇಕಾದರೆ, ದೇವರು ಹೇಳ್ತಾನೆ, ನಾನು ಆತನ ಮೇಲೆ ಏನಾಗಿರಬೇಕು? ಭರವಸೆ ಇಡಬೇಕು, ನಂಬಬೇಕು. ಹೇಗೆ ನಂಬಬೇಕು? ಪೂರ್ಣ ಮನಸ್ಸಿನಿಂದ ನಂಬಬೇಕು. ಹಾಗಾಗಿ ಪೂರ್ಣ ಮನಸ್ಸಿಲ್ಲದೆ ಇರಬೇಕಾದ್ರೆ ಕೆಲವೊಮ್ಮೆ ನಮಗೆ ಎರಡು ಮನಸ್ಸು ಇರುತ್ತದೆ. ಏನಿರ್ತದೆ? ಎರಡು ಮನಸ್ಸಿರುತ್ತದೆ. ಯಾಕೋಬ ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯದಲ್ಲಿ ಇಲ್ಲಿ ನಾವು ನೋಡಬೇಕಾದ್ರೆ, ಯಾಕೋಬ ಬರೆದ ಪತ್ರಿಕೆ 1ನೇ ಅಧ್ಯಾಯ 8ನೇ ವಚನ ಹೀಗೆ ಹೇಳುತ್ತಾ ಇದೆ.
ಯಾವನಾದರೂ ಹೊಂದುವೆನೆಂದು ಭಾವಿಸದೇ ಇರಲಿ. ಅವನು ಎರಡು ಮನಸ್ಸುಳ್ಳವನು, ತನ್ನ ನಡತೆಯಲ್ಲೆಲ್ಲ ಚಂಚಲನೂ ಆಗಿದ್ದಾನೆ.
ನೋಡ್ರಿ, ಎರಡು ಮನಸ್ಸುಳ್ಳವನು ಹೇಗಿರ್ತಾನೆ ಅಮ್ಮ? ಎರಡು ಮನಸ್ಸುಳ್ಳ ಹಾಗಾದ್ರೇನು? ನಂಬಿಕೆ, ಅಪನಂಬಿಕೆ ಎರಡು ಒಳಗಡೆ ಇದೆ. ಲೋಕ ಮತ್ತು ಕ್ರಿಸ್ತನು ಎರಡೂ ಇದೆ. ಹಾಗಾದ್ರೆ ಎರಡಕ್ಕೆ ಒಂದು ಮನುಷ್ಯ ಏನು ಮಾಡೋಕ್ಕಾಗಲ್ಲ, ಸೇವೆ ಮಾಡೋಕ್ಕಾಗಲ್ಲ. ಯೇಸು ಸ್ವಾಮಿ ಹೇಳಿದ್ದಾರೆ, ಒಂದು ಆಳು ಎರಡು ಯಜಮಾನಿಗೆ ಏನು ಮಾಡೋಕ್ಕಾಗಲ್ಲ, ಸೇವೆ ಮಾಡೋಕ್ಕಾಗಲ್ಲ. ಒಂದು ಲೋಕಕ್ಕಾಗಿ ಮಾಡು, ಒಂದು ದೇವರಿಗಾಗಿ ನೀನು ಮಾಡು. ನೀನು ಒಂದು ಆಳು ಎರಡು ಏನು ಮಾಡೋಕ್ಕಾಗಲ್ಲ, ಸೇವೆ ಮಾಡೋಕ್ಕಾಗಲ್ಲ. ಒಂದು ವೇಳೆ ಹಾಗೆ ನೀನು ಮಾಡುವುದಾದರೆ ನೀನು ಒಳ್ಳೆ ಸೇವಕನಾಗಿರೋಕ್ಕಾಗೋದಿಲ್ಲ. ನೀನು ಎರಡು ಕಡೆನೇ ಕೂಡ ನಷ್ಟಪಡುತ್ತಿ, ಯಾರು ಕೂಡ ಸಹಾಯ ಮಾಡೋದಿಲ್ಲ ಎಂಬುದಾಗಿ ಹೇಳುತ್ತಾನೆ. ಇಲ್ಲೇನು ಹೇಳ್ತಾ ಇದ್ರೆ, ಎರಡು ಮನಸ್ಸುಳ್ಳವನು ತನ್ನ ನಡತೆಯಲ್ಲಿ ಏನಾಗಿರೋದಿಲ್ಲ, ಚಂಚಲನಾಗಿರುತ್ತಾನೆ. ಹಾಗಾದ್ರೆ ಅವನಿಗೆ ಏನಾಗ್ತಂದ್ರೆ ಒಂದು ಡೌಟ್ ಬರ್ತದೆ. ಯಾವಾಗಲೂ ಅವನಿಗೆ ಡೌಟ್ ಬರ್ತಾನೆ ಇರ್ತದೆ. ಹಲ್ಲೆಲೂಯ. ಸೊ ನನ್ನನ್ನು ದೇವರು ಆಶೀರ್ವಾದ ಮಾಡಿ, ದೇವರೇ ಆಶೀರ್ವಾದ ಮಾಡಿದಾನ ಅಥವಾ ನನ್ನ ಬುದ್ಧಿನ ಜ್ಞಾನ ಹೋಗಿದೆಯಾ ಎಂಬುದಾಗಿ ಒಂದು ಮನುಷ್ಯ ನಾನಾ ವಿಧವಾದ ರೀತಿಯಲ್ಲಿ ಏನು ಮಾಡ್ತಾನೆ, ಚಂಚಲನಾಗಿರ್ತಾನೆ. Hallelujah, hallelujah. ಹಾಗಾದರೆ ಅವನಿಗೆ ಏನು ಮಾಡಬೇಕು? ಎರಡು ಮನಸ್ಸು ನಮಗೆ ಯಾವಾಗಲೂ ಇರಬಾರ್ದು, ನಮಗೆ ಒಂದೇ ಮನಸ್ಸು ಉಳ್ಳವರಾಗಿರಬೇಕು. ಹಲ್ಲೆಲೂಯ.